ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವಾಗ ದಿಢೀರ್ ಅಂತ ಹೇಳಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಮ್ಮ ಕಾಲ್ ಮಾಡಿದರು. ಹಸಿ ಟೊಮೊಟೊ ಕಾಯಿ ತುಂಬ ಹಸಿ ಇರುತ್ತಲ್ಲ, ಸೊ ಹಸಿ ಟೊಮೊಟೊ ಕಾಯಿ ಸಾರು ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡಬೇಕು, ಮಾಡ್ತಾ ಇದ್ದೀವಿ, ಬಂದುಬಿಡು ಇಲ್ಲೇ ಊಟಕ್ಕೆ ಅಂತ ಹೇಳಿದರು. ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ನನ್ನ ಮಗಳು, ಅವಳಿಗೂ ತುಂಬಾ ಇಷ್ಟ ಆ ಸಾಂಬಾರು. ಸೊ ಹೋಗ್ತಾ ಇದ್ದೀವಿ. ಸೊ ಹೇಗೆ ಮಾಡ್ತೀನಿ ಏನು ಅಂತ ವಿಡಿಯೋ ಮಾಡ್ತೀನಿ, ಖಂಡಿತ ಯಾರು ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. ಸೊ ಅಮ್ಮ ತುಂಬ ವರ್ಷದಿಂದನೂ ಆ ಸಾರು ಮಾಡ್ಕೊಂಡು ಬರ್ತಾರೆ, ಬಟ್ ನಮಗಂತೂ ತುಂಬಾ ಇಷ್ಟ. ಸೊ ಮನೆಯಲ್ಲಿ ಬಸ್ಸಾರು ಮಾಡಿದ್ದೀನಿ, ಆದರೂ ಆ ಸಾರು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ ಸೊ ಹೋಗ್ತಾಯಿದ್ದೀನಿ. ಬನ್ನಿ ಹೇಗಿರುತ್ತೆ ಹಸಿ ಟೊಮೊಟೊ ಕಾಯಿ ಸಾರು, ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಸೊ ನೆಕ್ಸ್ಟ್ ನಾನು ಅಮ್ಮನ ಮನೆಯಲ್ಲಿ ಸಿಗ್ತೀನಿ, ಬನ್ನಿ ಫ್ರೆಂಡ್ಸ್. ಸೊ ನೋಡಿ, ಅಮ್ಮನ ಮನೆಗೆ ಬಂದೆ. ಅಮ್ಮ ಹಸಿ ಕಾಯಿ ಎಲ್ಲ ತೊಳೆದು ಇಟ್ಟಿದ್ರು. ಸೊ ಹಸಿ ಟೊಮೊಟೊ ಕಾಯಿ ಇದ್ದರೆ ಸೊ ಅಣ್ಣಂಗೆ ಹೇಳ್ತಾರಂತೆ ತೊಗೊಂಡು ಬಾ ಅಂತ ಹೇಳಿ. ಸೊ ಪ್ರತಿ ಸರಿ ಅವರು ಮಾಡ್ತಾ ಇರ್ತಾರೆ ಸಿಕ್ಕರೆ. ಸೊ ಇಲ್ಲಿ ಎಲ್ಲ ತೊಳೆದು ಇಟ್ಟಿದ್ರು ಅಮ್ಮ. ನಾನೆಲ್ಲ ಕಟ್ ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ಅಮ್ಮಂಗೆ ಹೇಳಿದೆ, ಒಂದು ತಟ್ಟೆಲಿ ಎಲ್ಲ ತೆಗ್ದಿಡಿ ಅಮ್ಮ ಅಂತ ಹೇಳಿ. ಸೊ ಅಮ್ಮ ಎಲ್ಲ ತೆಗ್ದು, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಮೆಂತೆ ಏನೇನು ಹಾಕ್ತಾರೋ ಅದೆಲ್ಲ ಒಂದು ತಟ್ಟೆಗೆ ತೆಗಿತಾಯಿದ್ರು. ಸೊ ಇದರಲ್ಲಿ ಒಂದು ಟೊಮೊಟೊದಲ್ಲಿ ಸೊ ಒಂದು ಆಫ್ ಮಾಡಿಕೊಂಡು ಅದರಲ್ಲಿ ಒಂದು ಎರಡು ಭಾಗ ಇಲ್ಲ ನಾಲ್ಕು ಭಾಗ ಮಾಡಿಕೊಂಡ್ರೆ ಸಾಕು. ಸೊ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ಳಿ, ತುಂಬ ಸಣ್ಣಗೆ ಬೇಡ. ನಾನು ಸಣ್ಣಕ್ಕೆ ಹೆಚ್ಚ್ತಾ ಇದ್ದೆ, ಅಮ್ಮ ಬೇಡ ದೊಡ್ಡ ದೊಡ್ಡ ಹೋಳೆ ಮಾಡು, ತುಂಬ ಸಣ್ಣಗೆ ಬೇಡ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನೋಡಿ, ಒಂದು ಅರ್ಧ ಕೆಜಿಗಿಂತ ಸ್ವಲ್ಪ ಜಾಸ್ತಿನೇ ಇತ್ತು ಟೊಮೊಟೊ ಹಣ್ಣು. ಸೊ ಟೊಮೊಟೊ ಕಾಯಿ ಹಣ್ಣೇ ಬರುತ್ತೆ ಹೇಳೋಕ್ಕೆ. ಹಾಗೆ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಂತ್ಯಕಾಳು, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಖಾರವಾಗೇ ಹಾಕಿ, ಯಾಕಂದರೆ ತುಂಬ ಸಿಹಿ ಸಿಹಿ ಅಂದರೆ ಚೆನ್ನಾಗಿ ಅನ್ಸೋದಿಲ್ಲ. ಸೊ ಖಾರ ಆಗೋಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಲ್ಲಿ ನೀರು ಕುದಿಯೋಕ್ಕೆ ಇಟ್ಟಿದ್ವಿ. ಸೊ ಬೇಳೆಯನ್ನು ತೊಳೆದು ಹಾಕ್ತಾಯಿದ್ದೀವಿ. ಸೊ ಇಲ್ಲಿ 5ರಿಂದ ಒಂದು 6 ಜನಕ್ಕೆ ನಮಗೆ ಎಷ್ಟು ಬೇಳೆ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಈ ಸಾರು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಳೆ ಹಾಕ್ತಾಯಿದ್ದೀವಿ. ಸೊ ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಬೇಳೆನ ಹಾಕ್ಕೊಳ್ಳಿ, ಆದರೆ ತುಂಬ ತೆಳುವಾಗಿ ಮಾಡಬಾರ್ದು. ಹಾಗೆ ಮಾಮೂಲಿ ಅರಿಶಿನ ಹಾಕೋ ಹಾಗೆ ಹಾಕ್ಕೋಬೇಕು. ಹಾಗೆ ನಾನು ತಟ್ಟೆಯಲ್ಲಿ ತೆಕ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ, ಮೆಂತೆ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಜೀರಿಗೆ ಒಂದು 3/4 ಸ್ಪೂನು, ಆಮೇಲೆ ಮೆಂತೆ ಕಾಳು ಒಂದು 1/4 ಸ್ಪೂನು ಇಲ್ಲ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ ನಿಮಗೆ ಬೇಡ ಅಂತಂದರೆ. ಸೊ ಮೆಂತೆಕಾಳು ಹಾಕೋದ್ರಿಂದ ತುಂಬ ಆರೋಗ್ಯಕರವೂ ಇರುತ್ತೆ, ಸೊ ತುಂಬಾ ಟೇಸ್ಟು ಕೂಡ ಇರುತ್ತೆ. ಸೊ ಇವಾಗ ಇದು ಬೇಳೆ ಕುದೀತಾ ಇದೆ. ಟೊಮೊಟೊ ಯಾಕೆ ಹಾಕಿಲ್ಲಪ್ಪ ಅಂತ ನೋಡ್ತಾ ಇದ್ದೀರಾ. ಸೊ ಟೊಮೊಟೊ ಹಣ್ಣು ಬೇಗ ಹಾಕಿಬಿಟ್ರೆ ಬೇಳೆ ಬೇಯೋದಿಲ್ಲ. ಸೊ ಹಾಗಾಗಿ ನಾನು ಬೇಳೆ ಸ್ವಲ್ಪ ಬೆಂದಾದಮೇಲೆ ಆಮೇಲೆ ಟೊಮೊಟೊ ಕಾಯಿ ಹಾಕ್ಕೊಳ್ಳೋದು. ನೋಡಿ ಇವಾಗ ಆಲ್ಮೋಸ್ಟ್ ಬೇಳೆ ಎಲ್ಲ ಒಡ್ಕೊಂಡು ತುಂಬ ಚೆನ್ನಾಗಿ ಸಾಫ್ಟ್ ಆಗ್ತಾ ಇದೆ. ಸೊ ಇವಾಗ ನಾವು ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ಳೋಣ. ನೋಡಿ ಏಕ್ದಮ್ ನಮ್ಮಮ್ಮ ಬೈತಾಯಿದ್ರು, ಎಲ್ಲ ಹಾಗೆ ಸುರಿತಿಯಲ್ಲ, ಕೈ ಹಿಡ್ಕೊಂಡು ಹಾಕು ಅಂತ ಹೇಳಿ.
ಎಲ್ಲ ಟೊಮೊಟೊ ಕಾಯಿ ಹಾಕಿದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು ನೋಡಿ. ಇವಾಗ ಒಂದ್ಸತಿ ಕೈ ಆಡಿಸೋಣ ನೋಡಿ. ಹೀಗೆಲ್ಲ ಮಿಕ್ಸ್ ಮಾಡಿಕೊಂಡು ಸೊ ಬೇಯಲಿಕ್ಕೆ ಬಿಡೋಣ. ಸೊ ಅದು ಚೆನ್ನಾಗಿ ಒಂದಕ್ಕೊಂದು ಎಲ್ಲ ಕೂಡಿಕೊಂಡು ಚೆನ್ನಾಗಿ ಬೇಯಬೇಕು ಬೇಳೆ ಮತ್ತು ಟೊಮೊಟೊ ಕಾಯಿ. ಸೊ ಇನ್ನು ಸ್ವಲ್ಪ ಬೇಯಬೇಕು ಇವಾಗ. ಇವಾಗ ನೋಡಿ, ಸಾಫ್ಟ್ ಆಗಿದೆ ಅನಿಸುತ್ತೆ. ಎಲ್ಲ ಚೆನ್ನಾಗಿ ಬೆಂದಿದೆ ಬೇಳೆ ಮತ್ತು ಟೊಮೊಟೊ ಕಾಯಿ. ಸೊ ನೋಡಿ, ತುಂಬ ಸಾಫ್ಟಾಗಿದೆ. ಇವಾಗ ಇದು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಹೇಳಿ. ಸೊ ಒಂದು ನೆನ್ಪಿಟ್ಕೊಳ್ಳಿ, ಬೇಳೆ ಹಾಕಿದಾಗಲೇ ನೀವು ಟೊಮೊಟೊ ಕಾಯಿ ಹಾಕೋಕ್ಕೆ ಹೋಗಬೇಡಿ, ಬೇಯೋದಿಲ್ಲ. ಸೊ ಬೇಳೆ 3/4% ಬೆಂದಾದಮೇಲೆ ಟೊಮೊಟೊ ಕಾಯಿ ಹಾಕ್ಕೊಳ್ಳಿ. ಸೊ ಕುಕ್ಕರಲ್ಲೂ ಮಾಡಬಹುದು ಅಂತ ಅನ್ಕೋತೀರಾ, ಬಟ್ ಕುಕ್ಕರಲ್ಲಿ ಮಾಡೋಕ್ಕಿಂತ ಈ ಥರ ಡೈರೆಕ್ಟ್ ಪಾತ್ರೆಯಲ್ಲೇ ಮಾಡಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಸೊ ಇವಾಗ ಚೆನ್ನಾಗಿ ಎಲ್ಲ ಮಸ್ತ್ಕೊಂಡು ಆಗಿದೆ. ಸೊ ಇವಾಗ ಚೆನ್ನಾಗಿ ಮಸ್ತಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಒಂದು ಸಣ್ಣ ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ರುಚಿಗೆ ತಕ್ಕ ಅನುಸಾರ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾವು ಯಾವಾಗಲೂ ಹರಳುಪ್ಪೇ ಬಳಸೋದು. ಸೊ ಹರಳುಪ್ಪು ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲಿ ಎಣ್ಣೆ ಬಿಸಿ ಆಯಿತು. ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆಗೂ ಸೇಮ್ ಆ್ಯಸ್ ಯೂಶುವಲ್ ನೀವು ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಬಿಡಿ. ಸೊ ಕೆಲವೊಬ್ಬರು ಕೆಂಪಾಗದೆ ನೀವು ಹಾಗೆ ಸಾಂಬಾರಿಗೆ ಹಾಕ್ತೀರಾ, ಬಟ್ ಅದು ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಲೋ ಫ್ಲೇಮಲ್ಲಿ ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕನೂ ವೇಟ್ ಮಾಡಿ, ತುಂಬಾ ಟೇಸ್ಟ್ ಇರುತ್ತೆ. ಸೊ ಒಗ್ಗರಣೆನೇ ಮೇನ್ ಅನ್ನಬೇಕು, ಅದರಲ್ಲಿ ಬೆಳ್ಳುಳ್ಳಿ ಹಾಕಿಬಿಟ್ರೆ ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬೆಳ್ಳುಳ್ಳಿ ಕಲರ್ ನನಗೆ ಚೇಂಜ್ ಆಗೋ ತನಕ ನಾನು ವೇಟ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬಟ್ ಕಲರ್ ಚೇಂಜ್ ಆಗಬೇಕು. ಹಾಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ಮೇಯ್ನಾಗಿ ಬಂದುಬಿಟ್ಟು ಹಿಂಗು. ಸೊ ಹಿಂಗು ಜೀರ್ಣಕ್ಕೂ ತುಂಬ ಒಳ್ಳೆಯದು, ಹಾಗೆ ರುಚಿನೂ ಕೂಡ ಕೊಡುತ್ತೆ. ಸೊ ಹಿಂಗೆ ಹಾಕೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಹಿಂಗೆ ಹಾಕ್ಕೊಂಡ್ಬಿಟ್ಟು ನಾನು ಆ ಸಾಂಬಾರಿಗೆ ಈ ಒಗ್ಗರಣೆಯನ್ನು ಹಾಕ್ಕೊಳ್ತೀನಿ. ನೋಡಿ ನೋಡಿ, ನನಗೆ ಈ ಥರ ಬೆಳ್ಳುಳ್ಳಿ ಕೆಂಪಾಗಬೇಕು. ಸೊ ಹೀಗೆ ಆಗಿದರೆ ತುಂಬಾ ಟೇಸ್ಟ್ ಇರುತ್ತೆ ಸಾರು. ಇವಾಗ ಸಾರು ಕೂಡ ಕುದೀತಾ ಇದೆ. ಕುದಿಯೋ ಇದರಲ್ಲಿ ನಾನು ಬಿಸಿ ಬಿಸಿ ಹಾಕಿ ತಟ್ಟೆ ಮುಚ್ಚಿಬಿಡ್ತೀನಿ. ಸೊ ಒಗ್ಗರಣೆ ಹಾಕಿದ ತಕ್ಷಣವೇ ಫಸ್ಟು ತಟ್ಟೆ ಮುಚ್ಚಿಬಿಡಬೇಕು. ಸೊ ಆ ಘಮ ಎಲ್ಲ ಅದರಲ್ಲೇ ಇರುತ್ತೆ. ಸೊ ನಿಮ್ಗೆ ತೋರ್ಸೋಕ್ಕಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದು ಹಸಿ ಟೊಮೊಟೊ ಕಾಯಿ ಸಾರು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ಇದು ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಸವಿತಾ ಇದ್ದರೆ ನಿಜ ನೀವು ಒಂದೆರಡು ತುತ್ತು ಜಾಸ್ತಿನೇ ಊಟ ಮಾಡ್ತೀರಾ. ಸೊ ಇಲ್ಲಿ ನೋಡಿ, ಬಿಸಿ ಬಿಸಿ ಅನ್ನದ ಜೊತೆಗೆ ಟೊಮೊಟೊ ಕಾಯಿ ಸಾರು, ಹಾಗೆ ಸ್ವಲ್ಪ ಚಟ್ನಿ ಇದೆ ನೆಂಚ್ಕೊಳ್ಳೋಕ್ಕೆ. ಸೂಪರಾಗಿದೆ. ಖಂಡಿತ ನೀವೆಲ್ಲರೂ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯಗಳನ್ನು. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.